Hi hello friends, ಇನ್ನೇನೋ ಬ್ಯಾಸ್ಗಿ ಶುರುವಾತು. ಪ್ರತಿ ವರ್ಷಕ್ಕಿಂತ ಹೆಚ್ಚು ಬಿಸಿಲು ಈ ವರ್ಷ ಐತಂತ. ಹೀಗಾಗಿ ಮನೆ ಬಾಗಿಲ್ದಾಗ ಒಂದು ಮರ ಇತ್ತು ಅಂತಂದ್ರೆ ಅದು ನಮ್ಗೆ ತಂಪಾದ ಗಾಳಿಯನ್ನ ಕೊಡ್ತದ, ನೆರಳನ್ನ ಕೊಡ್ತದ. ಜೊತೆ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೆ ನಾವು ವಾಸ ಮಾಡ್ಲಿಕ್ಕೆ ಒಂದು ಆ, ಸಹಾಯವನ್ನ, ಸಣ್ಣ ಸಹಾಯವನ್ನ ನಾವು ಮಾಡ್ದಂಗ ಆಗ್ತದ. ಸೊ ಆ ಕಾರಣಕ್ಕೆ ನಿಮ್ಮ ಮನೆ ಬಾಗಿಲ್ದಾಗ ಒಂದು ಮರವನ್ನ ಬೆಳೆಸ್ರಿ, ಪ್ರಕೃತಿಯನ್ನ ಉಳಿಸ್ರಿ. ಬರ್ರಿ, ನಮ್ಮ ಹಾಸ್ಯಭರಿತವನ್ನ ವಿಡಿಯೋವನ್ನ ನೋಡಿ ಆನಂದಿಸ್ ಬರ್ರಿ. ಹ್ಮ್ ಎಲ್ಲಾರ ಹಣೆ ಬರನ ಬ್ರಹ್ಮ ನವಿಲುಗರಿಲ್ಲೇ ಬರದ್ರ ನನ್ನ ಹಣೆ ಬರ ಐತಲ್ರಿ, ಅದನ್ನ ಯಾಕ ಸ್ಪ್ರೀ ಕಡ್ಡಿಲೇ ಬರದಾನ ಏನ? ದಿನಾಲೂ ದೇವ್ರ ಮೇಲೇನು ಹೂ ತಪ್ಪಿದ್ರು ನನ್ನ ಗಂಟನ್ ಗಂಟಲ್ದಾಗ ಇಳಿಯೋ ತೀರ್ಥ ಮಾತ್ರ ತಪ್ಪಂಗಿಲ್ರಿ. ಹ್ಮ್ ದಿನಾ ಕುಡಿದ್ ಬಂದು ನನ್ನ ಜೊತೆಗೆ ಬಿಟ್ರ ಅದ ಅವರವ್ವ ಆಕೆ ರೀ ನಮ್ಮ ಅತ್ತಿ ಜೊತೆಗೆ ದಿನಾಲು ಜಗಳ ಮಾಡ್ತತಿ. ಅಲ್ಲ, ನಾವೇನ ಸಹಿಸ್ಕಂತೇವಿ. ಹ್ಮ್ ಪಾಪ ನಮ್ಮ ಅತ್ತಿ ವಯಸ್ಸಾಗೈತ್ರಿ, ಇವತ್ತ ಊರ್ ಹೋಗಂತತಿ, ಕಾಡು ಬಾ ಅಂತತಿ. ಹ್ಮ್ ಇಂಥ ವಯಸ್ನ್ಯಾಗ ಮಗ ಹಿಂಗ ಕುಡಿದ್ ಬಂದು ದಿನಾ ಒಂದಕ್ಕೂ ಜಗಳ ಮಾಡಾಕತ್ರ ವಯಸ್ಸಾದ ಮುದುಕಿ ಮನಸ್ಗೆರ ನೋವು ಎಷ್ಟಾಕತ್ ಹೇಳ್ರಿ ನೋಡೋನು. ನಿನ್ನೆ ಕುಡಿದು ಬಂದು ನಮ್ಮ ಅತ್ತಿ ಜೊತೆಗೆ ಕೊರ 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 ನಾಯಿಗತಿ ಜಗಳ ಮಾಡೈತಿ ನೋಡ್ರಿ. ಹ್ಮ್ ಪಾಪ ಮುದುಕಿ ಆ, ಇನ್ನೂ ಎದ್ದೇ ಇಲ್ಲ. ಬೆಳಗ್ಗಿಂದ ಒಂದು ಗುಟಕ್ ನೀರು ಕುಡ್ದಿಲ್ರಿ. ಹ್ಮ್ ನನಗ ಮನಸ್ಸು ಎಂತ ಕಿರಿಕಿರಿ ಅನ್ಸಾಕತ್ತೈತಿ. ಹ್ಞೂ ಅರ್ಬಿ ಒಗದ್ ಹಾಕಿದೆ. ಒಳಗೆ ಹೋದಕ್ಕೆ ನಮ್ಮ ಅತ್ತಿಗೆ ಚಲೋ ನಿಂಗೆ ಚಾ ಮಾಡಿಕೊಟ್ಟು ಒಂದ್ ಎರಡು ಬಿಸ್ಕೊಟ್ ಕೊಡ್ತೇನೆ. ಆಮೇಲೆ ಕೂತ್ಕೊಂಡು ಇಬ್ರು ಅತ್ತಿ ಸೊಸಿ ಮಾತಾಡ್ಕೋತೇವಿ. ಈ ಕಿವುಡ್ ಮೂಳ್ ಸಸಿ ಇಲ್ಲ ಐತೆನ? ನಾನು ಅಲ್ಲಿ ಒಳಗೆ ಕುತ್ಕೊಂಡು ಸಂಕವ ಸಂಕವ ಅಂತ ಒದರಿದ್ರ ಇದಕ್ಕೆಲ್ಲಿ ಕೇಳಿಸ್ಬೇಕು. ಹ್ಮ್ ಇದೊಂದು ಕೆಪ್ಪಿ ತಂದು ನನ್ನ ಮಗಗ ಕಟ್ಟಿಬಿಟ್ಟೆ ನಾನು. ಇದಕ್ಕರ ಕಿವಿ ಕೇಳಂಗಿಲ್ಲ ಏನಿಲ್ಲ. ಆವ ಕುಡ್ದು ಬಂದು ಹಂಗ ಒದ್ರಿ ಆಡ್ತತಿ. ಇದ್ರ ಕಿವಿ ಕೇಳಿದ್ರೆ ಇದಕ್ಕೆ ಅರ್ಥ ಆಕತಿ. ಹ್ಮ್ ಮತ್ತೆ ಇನ್ಯಾರ ಜೊತೆ ಜಗಳ ಮಾಡ್ಬೇಕ್ರಿ ಅವ? ನನ್ನ ಜೊತೆಗೆ ಜಗಳ ಮಾಡ್ಬೇಕಲ್ಲ. ಈ ಕಿವುಡ್ ಮೂಳ್ ಸಸಿ ಏನೈತಲ್ಲ, ಹಗರಿಲ್ರಿ ಈಕಿ. ಮೊದಲ ನನ್ನ ಜೊತೆಗೆ ಇರಾಕ್ ವಲ್ಯ ಅಂತ ಹೇಳು ಹಗಲ್ ಹತ್ಯಾಗ ನನ್ನ ಮಗನ ಕಟ್ಕೊಂಡು ಓಡ್ ಹೋದಕೀಕಿ. ಈಗ ಬಂದಾಳ. ಹ್ಮ್, ದಿನ ರಾತ್ರಿ ನನ್ನ ಮಗ ಹೊಡ್ಯಾಕತ್ತೇನಲ್ಲ ಕುಡ್ದು ಬಂದು. ಹ್ಮ್ ತಡ್ಕೊಳಕ್ಕಾಗ್ಲಿಲ್ಲ. ಅದಕ್ಕೆ ಅತ್ತಿಯರ ಅತ್ತಿಯರ ನಿಮ್ಮ ಮಗ ಹಂಗ್ ಮಾಡಿದಾರಿ, ನಿಮ್ಮ ಮಗ ಹಿಂಗ್ ಮಾಡಿದಾರಿ ಅಂತ ಹೇಳಿ ಅಂದು ಕುಯ್ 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 ನಾಯಿಗತೆ ರಾತ್ರಿ ರಾತ್ರಿನ ಓಡಿ ಬರಾಕತ್ತಾಳ್ರಿ. ಇವ್ರಿಬ್ರು ಗಂಡ ಹೆಂಡ್ತಿ ಅದಾರಲ್ರಿ, ಅವಾಗ ಇವ್ರ ನಾಟಕ ನೋಡ್ಬೇಕಿತ್ರಿ. ಹ್ಮ್ ಈಕಿ ಚೂಟದಂಗ ಮಾಡಕಿ, ಅವ ತೂಕದಂಗ ಮಾಡವ. ಹಿಂಗಾಗಿ ಅವಾಗ ಇವ್ರದು ಚಲ್ಲಕ ಬಲ್ಲಕ ನಾಟಕ ಗೊತ್ತಾಗ್ಲಿಲ್ಲ ನಮಗ. ಹಿಂಗಾಗಿ ಹೋಗ್ಲಿ ಬಿಡು, ಆ ಮಗ ಸಸಿ ಎತ್ತ ತೆರಗತ ತೆಗದಾಗ ಚಂದಾಗಿದ್ರ ಸಾಕು ಅಂತ ಹೇಳಿ ಮನೆ ಮಾಡಿ ಕೊಟ್ಟು ಎಲ್ಲ ಸಾಮಾನ ಕಾಳು ಕಡಿ ಕಟ್ಟಿ ಬ್ಯಾರೆ ಇಟ್ಟಿದ್ದೆ. ಈಗ ಮತ್ತೆ ಹಾದಿ ಮಾಡ್ಕೊಂಡಾರ್ರಿ ಬರಾಕ ಮನಿಗೆ. ಇವತ್ತ ಬರ್ಲಿರಿ, ಇವತ್ತ ಹಾ ಏನೋ ತಿಳ್ಕೊಂಡಾರ ಇವ್ರಿಬ್ರನ್ನ ಹೆಂಗ ಒತ್ತು ಹೊರಗೆ ಹಾಕ್ತಾನ ನೋಡ್ರಿ. ಓಯ್ ಸಂಕವ, ಅರ್ಬಿ ಇಲ್ಲೇ ಒಗದ ಇಲ್ಲಿ ಒಣಾಕಿದ್ಯಲ್ಲ, ಹಾ ನೋಡಿಲೆ ಇಲ್ಲಿ ಅಡ್ಡಾಡ ಮುಂದ ಮಕಕ್ಕ ಅರ್ಬಿ ಬಡಿಸ್ಕೊಂತ ಅಡ್ಡಾಡ್ಬೇಕವನ. ಇಲ್ಲಿ ಹಾಕಿದ್ವು ಆ ಕಡೆ ತೆಗೆದು ಹಾಕವನ. ಅಯ್ಯ ಅತ್ತಿಯರ, ಯಾವಾಗ ಎದ್ದು ಹೊರಗೆ ಬಂದ್ರಿ? ನಾನ ನಿಮ್ಮನ್ನ ಎಬ್ಬಿಸಿ ಚಾ ಮಾಡಿಕೊಟ್ರತ ಅಂತ ಮಾತಾಡ್ಕೊಳಕತ್ತಿದ್ದೆ. ಅಷ್ಟ್ರೊಳಗ ನೀವು ಎದ್ದು ಬಂದಿರಿ. ನಡ್ರಿ ನಡ್ರಿ ಅತ್ತಿಯರ, ಚಲೋ ನಿಂಗೆ ಚಾ ಮಾಡಿ ಬಿಸ್ಕೊಟ್ ಕೊಡ್ತೇನೆ ಅಂತ. ಈಗೇನು ನನಗೆ ಚಾ ಬೇಡ, ಈ ಹಾದ್ಯಾಗ ಅರ್ಬಿ ಒಣಾಕಿ ಅಲ್ಲ, ಹೋಗೋ ಮುಂದೆ ಬರೋ ಮುಂದೆ ಇವನ್ನ ಮಕಕ್ ಬಡಿಸ್ಕೊಂತ ಅಡ್ಡಾಡಕ್ ಆಗಂಗಿಲ್ಲ. ಈ ಅರ್ಬಿ ತೆಗೆದು ಅತ್ತಾಗ ಹಾಕ, ನಾನು ಇಲ್ಲೇ ಒಂದ್ ಸ್ವಲ್ಪ ರೇಷನ್ ಅಂಗಡಿ ಕಡೆ ಹೋಗಿ ಬರ್ತೇನೆ ಅಂತ, ರೇಷನ್ ಕೊಡತ್ತಾರಂತ ಹೆಬ್ಬಟ್ ಕೊಟ್ಟಕ್ಕೆ ಹೊಳಿ ಬರ್ತಾನೆ. ಹ್ಞೂ ಹ್ಞೂ ರೀ ಅತ್ತಿಯರ, ಅರಿ ಬ್ಯಾದು ನೋಡ್ರಿ, ಇವೊಂದ್ ದಿವಸ ಇಲ್ಲೇ ಹಾಕಿ ಒಳಗೆ ಬರ್ತಾನಂತ. ನಿನ್ನೆ ಇವರು ಮಾತಾಡಿದ್ಕ ನಿಮ್ಗೆ ಭಾಳ ಬೇಜಾರಾಗೈತೆ ಹೋದಿಲ್ರಿ, ಅದಕ್ಕೆ ತೆಲ್ ನೀವು ಬಂದಿರ್ಬೇಕು. ಸಕ್ರೆ ಕಮ್ಮಿ ಹಾಕಿ ಚಲೋ ನಿಂಗೆ ಚಾ ಮಾಡ್ಕೊಡ್ತೇನೆ, ಚಾ ಕುಡಿಯುವಂತ್ರಿ ನಡ್ರಿ ಒಳಗ.
ಇದೊಂದು ಕೆಪ್ಪು ಮುಳಿ ಕಟ್ಕೊಂಡನ್ ಕಟ್ಕೊಂಡನಿ ಇದೇ ಕಟ್ಕೊಂಡಂಗಾಗೈತಿ ನೋಡ್ರಿ ಬೆನ್ನಿಗೆ. ಆ ಹಿಂಗರಿ ದಿನಾ ಒಂದು ಇದ್ರ ಜೊತೆಗೆ ತಲಿ ಬಡ್ಕೊಂಡು ಬಡ್ಕೊಂಡು ಸಾಕ್ ಸಾಕಾಗಿ ಹೋಗೈತಿ. ಇದಕ್ಕೆ ನಾನೊಂದು ಹೇಳೋದು ಅದೊಂದು ತಿಳ್ಕೊಳ್ಳೋದು ಮಾಡ್ತತಿ. ಹ್ಮ್, ಇದಕ್ಕೆಲ್ಲ ಹೇಳ್ಕೊಂತ ಕುಂದ್ರಾಕ್ ಹೋಲಿ, ರೇಷನ್ ಅಂಗಡಿ ಮಠ ಸುಮ್ಮನೆ ಹೋಗಿ ಬಂದ್ಬಿಡ್ತಾನೆ. ಅಯ್ಯ ಅತ್ತಿಯರ, ಚಾ ಕಾಸ್ತಾನೆ, ಒಳಗ್ ನಡ್ರಿ, ಬೇಜಾರ್ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಅವ್ರು ಬಂದಿಂದ ಇಬ್ರು ಕುಂತು ಆ, ಮಾತಾಡೋಣಂತ. ನಡ್ರಿ ಅತ್ತಿಯರ, ಒಳಗ್ ನಡ್ರಿ ಅತ್ತಿಯರ. ನೋಡಿಲ್ಲ ಯವ್ವ ಸಂಕವ್ವ, ನಿನ್ ಜೊತೆಗೆ ನನಗೆ ತಲೆ ಹೊಡ್ಕೊಳಕ್ ಆಗಂಗಿಲ್ಲ. ಹೊಳ ಮುಳ ಹೇಳಿದ್ದೆ ಎಲ್ಲಿ ಹೇಳ್ಕೊಂತ ಕುಂದ್ರಾಕ್ ಹೋಗ್ಲಿ. ಇವನ್ನ ಅರ್ಬಿ ತೆಗೆದು ಅತ್ತಕ್ ಹಾಕು, ಮಕ್ಕಕ್ಕ ಬಡಿಬಾರ್ದಿವು ತಿಳಿತನ. ಆ, ನಾನು ರೇಷನ್ ಅಂಗಡಿ ಮಠ ಹೋಗಿ ಹೆಬ್ಬಟ್ ಕೊಟ್ಟಕ್ಕೆ ಬರ್ತಾನೆ ಅಂತ. ಆ, ಆಕಿ ಆಶಾ ಬರ್ತಾನೆ ಅಂತಂದಾಳ. ಆಕಿಗೆ ಒಂದು ಕಾರ್ಡ್ ಕೊಡೋದೈತಿ. ಆಕಿಗೆ ಒಂದ್ ಐದ್ ನಿಮಿಷ ಕುಂದ್ರನ, ಹಿಂಗ್ ಹೋದಕ್ಕೆ ಹಿಂಗ್ ಬರ್ತಾನೆ. ಅಯ್ಯಯ್ಯೋ ಅತ್ಯಾರ, ಆಶ್ರಮಕ್ಕ ಅಂತ ಹೇಳಿ ಹೇಳಕ್ ಹೋಗ್ಬ್ಯಾಡ್ರಿ. ನಮಗರ ನಿಮ್ಮನ್ ಬಿಟ್ಟು ಯಾರದಾರ? ಆ ರೀ ಅತ್ಯಾರ, ಹೋಗಾಕ್ ಹೋಗ್ಬ್ಯಾಡ್ರಿ. ಇಬ್ರು ಸಾಯಂಕಾಲ ಕುಂತು ಅವ್ರ ಜೊತೆಗೆ ಮಾತಾಡೋಣಂತ, ಹಿಂಗ್ ಕುಡಿದ್ ಬರ್ಬ್ಯಾಡ್ರಿ ಅಂತ ಹೇಳೋಣಂತ್ರಿ ಅತ್ತಿಯಾರ. ಅದೇನ ಅಂತಾರಲ್ರಿ, ಹಾದ್ಯಾಗಿಂದ ಬಂದು ಮನ್ಯಾಗಿಂದ ಓಡಿಸಿತ್ತು ಅಂತ ಹೇಳಿ ಹಂಗ ಆಗೋದ್ ಬ್ಯಾಡ್ರಿ ಅತ್ತಿಯಾರ. ನೈ ನೀವಿದ್ದಲ್ಲೇ ನಾವು ಬಂದದೇವ್ರಿ, ನಮ್ದು ತಪ್ಪಾಗೈತಿ. ಅವರು ಇನ್ನೊಮ್ಮೆ ಕುಡಿಲಾರ್ದಂಗ ನಾನು ತಿಳಿ ಹೇಳ್ತೇನೆ ಅಂತ ನಮ್ಮನ್ ಬಿಟ್ಟು ಆಶ್ರಮಕ್ಕೆ ಹೋಗಾಕ್ ಹೋಗ್ಬ್ಯಾಡ್ರಿ ಅತ್ತಿಯಾರ. ಯಾ ಹುಚ್ಚ ಮುಳಿ, ಹೇಳು ಹೇಳು, ಆಶ್ರಮಕ್ಕಂತ ಆಶ್ರಮಕ್ಕ ಆಶ್ರಮಕ್ಕೆ ಹೋಗಾಕ ನನಗೇನಾಗೈತಿ? ನಾನು ಆಶಾ ಬರ್ತಾಳ ಕುಂದೂರು ಅಂತ ನಾ ಹೇಳಕತ್ತೇನಿ, ಆಶ್ರಮಕ್ಕೆ ಹೋಗ್ಬ್ಯಾಡ್ರಿ ಅಂತ ಹೇಳಿ ಖಾಲಿ ಬಿದ್ದಾಳಿ ಈಕಿ. ಏ ಹೇಳು ಹೇಳು, ಇದ್ರ ಜೊತೆ ಒಳ್ಳೆ ವಾ ಕ್ಯೂರ್ ಮುಳಿ ಕಟ್ಕೊಂಡ್ ಕಟ್ಕೊಂಡನಿ ಹಿಂಗರಿ ನನ್ನ ಜನ್ಮ ಸಾಕಾಗಿ ಸುಣ್ಣಾಗಿ ಹೋಗೈತಿ ನೋಡು. ಹೇಳು ಹೇಳು, ಎದ್ದ ಇವ್ ನರ್ಬಿ ಅತ್ತಾಕ ಹಾಕು, ನಾ ಹಿಂಗೆ ಹೋದಕ್ಕೆ ಹಿಂಗೆ ಬರ್ತಾನೆ ಅಂತ. ನೋಡ್ರಿ ಅತ್ತಿಯಾರ, ಅವ್ರದ್ದು ತಪ್ಪಾಗೈತಿ. ಅವ್ರು ಯಾರು ಹೊರಗ್ನಾರನ್ರಿ, ನಿಮ್ಮ ಮಗನಲ್ಲನು. ಹೆಂಗಾರ ಕ್ಷಮಿಸಿ ಹೊಟ್ಟೆ ಹೊಕ್ಕೊಂಬೇಡ್ರಿ. ಅವ್ರಿಗೆ ಇನ್ನೊಮ್ಮೆ ಒಟ್ಟ ಕುಡಿಲಾರ್ದಂಗ ನಾನು ಮಾತು ತಗೊಂತಾನೆ ಅಂತ. ಅತ್ತಿಯಾರ, ನಿಮ್ಮ ಬಾಯಾಗು ಇನ್ಯಾವತ್ತೂ ಆಶ್ರಮಕ್ಕೆ ಹೊಕ್ಕನೆ ಅಂತ ಹೇಳಿ ಮಾತು ಬರಬಾರ್ದು ಅಂತ ಹೇಳಿ ನನಗೆ ಭಾಷೆ ಕೊಡ್ರಿ ಅತ್ತಿಯಾರ. ಅವ್ರದ್ದು ತಪ್ಪಾಗೈತಿ ಅಂತ ಹೇಳಿ ನಾ ಅವ್ರ ಕಡೆ ಕ್ಷಮೆ ಕೇಳಿಸ್ತೇನ್ರಿ ಅತ್ತಿಯಾರ. ನೀವು ಮಾತ್ರ ಆಶ್ರಮಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ಅತ್ತಿಯಾರ. ಯಪ್ಪ ಶಿವಪ್ಪ, ಸಾಕತ್ತಪ್ಪ ಯಪ್ಪ ನನಗೆ. ಈ ಕಿವುಡ್ ಮುಳಿ ಜೊತೆಗೆ ತಲೆ ಹೊಡ್ಕೊಂಡು ಹೊಡ್ಕೊಂಡು ಇನ್ನ ಇಲ್ಲೇ ನಿಂತು ಹೇಳಾಕತ್ತೆ ಅಂತಂದ್ರೆ ಈ ಬಿಸಿಲಿಗೆ ಚಕ್ರ ಬಂದ ಬೀಳ್ತಾನೆ. ನಾನು ಮೊದಲು ಸುಮ್ಮನೆ ರೇಷನ್ ಅಂಗಡಿ ಹೋಗಿ ಹೆಬ್ಬಟ್ಟು ಕೊಟ್ಟು ಹೊಳಿ ಬರ್ತಾನೆ, ಆಮೇಲೆ ವಿಚಾರ ಮಾಡ್ತಾನೆ ಇವರಿಬ್ಬರು. ಅಯ್ಯಯ್ಯೋ, ನಮ್ಮ ಅತ್ತಿಗೆ ಆಶ್ರಮಕ್ಕೆ ಹೋಗಕ್ ಹೋಗ್ಬೇಡ್ರಿ ಅಂತಂದೆ. ಸಿಟ್ಟನ್ಯಾಗ ಮನಸ್ಸು ಬೇಜಾರು ಮಾಡ್ಕೊಂಡು ಹಂಗ ಹೊಂಟ ಬಿಟ್ಟಾಳ. ನಾನು ನನ್ನ ಗಂಡಗ ಫೋನ್ ಮಾಡಿ ಹೇಳ್ತಾನೆ, ಎಲ್ಲ ತನ ಏನ ಅತ್ತೆಯರು ಹಿಂಗೆ ಹೋಗ್ಯಾರ ಅಂತ ಹೇಳಿ ಹೇಳಿದ್ರ ಹೋಗಿ ಕರ್ಕೊಂಡ್ರ ಬರ್ತಾನ. ಅಲ್ಲ, ನನ್ನ ಗಂಡಗ ನಾ ಫೋನ್ ಮಾಡಿ ನನ್ನ ಗಂಡ ಹುಡ್ಕೊಂತ ಹೋಗೋಬಿಟ್ಟ ಅಂತಂದ್ರ ನಮ್ಮ ಅತ್ತಿ ಯಾ ಆಶ್ರಮಕ್ಕೆ ಹೋಗ್ಕಾಳ ಏನ? ಹಾದ್ಯಾಗ ಏನಾರ ನಿಮಗೆ ಸಿಕ್ಕ್ರ ಹೋಗ್ಬೇಡ ಅಂತ ಹೇಳ್ರಿ, ದಯವಿಟ್ಟು ಹೋಗ್ಬೇಡ ಅಂತ ಹೇಳ್ಬಿಡ್ರಿ. ಮತ್ತು ನಮ್ಮ ಈ ಹಾಸ್ಯ ಭರಿತ ವಿಡಿಯೋ ನೋಡಿದ್ರಲ್ಲ, ಮತ್ತೆ ಯಾಕೆ ತಡ, ಹೊಸದಾಗಿ ವಿಡಿಯೋ ನೋಡಾಕತ್ತಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡ್ಕೊತೇರಿ. ಹ್ಞೂ.